ರೋಡ್ ರೋಮಿಯೋಗಳೇ, ಕಿಡಿಗೇಡಿಗಳೇ, ಇನ್ಮುಂದೆ ಸ್ವಲ್ಪ ಹುಷಾರ್. ಮಹಿಳೆಯರು, ಶಾಲಾ ಕಾಲೇಜು ವಿದ್ಯಾರ್ಥಿನಿಯರನ್ನು ಚುಡಾಯಿಸಿದ್ರೆ ಲಾಠಿ ಏಟ್ ಬೀಳೋದು ಗ್ಯಾರಂಟಿ. ಹೌದು, shivamogga ನಗರದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ದಕ್ಷ ಹಾಗೂ ಸುದೀರ್ಘ ಕಾಲದ ಆಡಳಿತಗಾರ್ತಿಯಾಗಿದ್ದ ಕೆಳದಿ ರಾಣಿ ಚೆನ್ನಮ್ಮ ಅವರ ಸ್ಮರಣೆಯಲ್ಲಿ ಚೆನ್ನಮ್ಮ ಪಡೆಯನ್ನ ಅಸ್ತಿತ್ವಕ್ಕೆ ತಂದಿದೆ. ಮಹಿಳೆಯರು, ಶಾಲಾ ಕಾಲೇಜು ವಿದ್ಯಾರ್ಥಿನಿಯರಿಗೆ ಕಿರುಕುಳ ನೀಡುವ, ಶಾಲಾ ಕಾಲೇಜುಗಳ ಸುತ್ತ ಅನಾವಶ್ಯಕವಾಗಿ ಅಲೆದಾಡುವ ಕಿಡಿಗೇಡಿಗಳ ವಿರುದ್ಧ ಚೆನ್ನಮ್ಮ ಪಡೆ ಕಾನೂನು ಕ್ರಮ ಕೈಗೊಳ್ಳಲಿದೆ. ಮಹಿಳಾ ಸುರಕ್ಷತೆಗೆ ಮೊದಲ ಆದ್ಯತೆಯನ್ನ ನೀಡಲಿದೆ. ಹಿಂದೆ ಅಸ್ತಿತ್ವದಲ್ಲಿದ್ದ ಓಬವ್ವ ಪಡೆಗೆ ಚೆನ್ನಮ್ಮ ಪಡೆ ಎಂದು ಮರುನಾಮಕರಣ ಮಾಡಲಾಗಿದೆ. ಈ ಪಡೆಯಲ್ಲಿನ ಎಲ್ಲಾ ಪೊಲೀಸ್ ಸಿಬ್ಬಂದಿ ಮಹಿಳೆಯರೇ ಆಗಿದ್ದಾರೆ. ಕಿಡಿಗೇಡಿಗಳಿಂದ ಬೇಸತ್ತ ಮಹಿಳೆಯರು, ವಿದ್ಯಾರ್ಥಿನಿಯರು ಯಾವುದೇ ಹಿಂಜರಿಕೆ ಇಲ್ಲದೆ ಇವರ ಬಳಿ ತಮಗೆ ಕಿರುಕುಳ ನೀಡ್ತಾ ಇರುವವರ ಬಗ್ಗೆ ಮೌಖಿಕ ದೂರು ನೀಡಬಹುದು. ಶಾಲಾ ಕಾಲೇಜು ಸುತ್ತ ಅನುಮಾನಾಸ್ಪದವಾಗಿ ಓಡಾಡುವ ಯುವಕರ ಮೇಲೆಯೂ ಈ ಪಡೆ ನಿಗಾ ವಹಿಸಲಿದೆ. ಜೊತೆಗೆ ದ್ವಿಚಕ್ರ ವಾಹನದಲ್ಲಿ ವೀಲಿಂಗ್ ಮಾಡಿ ಸಾರ್ವಜನಿಕರಿಗೆ ಕಿರುಕುಳ ನೀಡುವವರ ವಿರುದ್ಧವೂ ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಂಡು ಪ್ರಕರಣ ದಾಖಲಿಸಲಾಗಿದೆ ದಾಖಲಿಸಲಾಗುತ್ತೆ. ಈ ವೇಳೆ ಮಹಿಳೆಯರಿಗೆ ಕಿರುಕುಳ ನೀಡಿದ್ದು ಕಂಡು ಬಂದ್ರೆ ಅಂತ ಕಿಡಿಗೇಡಿಗಳನ್ನ ತಕ್ಷಣ ವಶಕ್ಕೆ ಪಡೆಯಲಿದ್ದು, ಈಗಾಗಲೇ ಹನ್ನೆರಡು ಜನ ಸಿಬ್ಬಂದಿ ಈ ತಂಡದಲ್ಲಿ ಇದ್ದಾರೆ. ಎಸ್ಪಿ ಮಿಥುನ್ ಕುಮಾರ್ ಅವರು ಈ ಚೆನ್ನಮ್ಮ ಪಡೆಗೆ ಅಧಿಕೃತವಾಗಿ ಚಾಲನೆಯನ್ನ ನೀಡಿದರು.
ಇಲಾಖೆಯ ಅಧಿಕಾರಿಗಳು ಈಗ ಚೆನ್ನಮ್ಮ ಪಡೆ ವಾಹನಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಶ್ರೀಯುತ ಮಿಥುನ್ ಕುಮಾರ್ ಸರ್ ಅವರು ಸಹ ಉಪಸ್ಥಿತಿಯಿದ್ದಾರೆ. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಎಚ್ ಎಸ್ ನಾಗಭೂಷಣ್ ಸಮಕ್ಷಮ ಇಂದು shivamogga ಜಿಲ್ಲೆಯ ಚೆನ್ನಮ್ಮ ಪಡೆ ಉದ್ಘಾಟನೆ ಆಗ್ತಾ ಇದೆ. ಇದು ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಲಿ ಅಂತ ಹೇಳಿ ಆಶಯವನ್ನು ವ್ಯಕ್ತಪಡಿಸುತ್ತಾ ಶುಭ ಕೋರ್ತಾ ಇದ್ದಾರೆ. ವಿದ್ಯಾರ್ಥಿನಿಯರು ಜೋರಾದ ಚಪ್ಪಾಳೆಯೊಂದಿಗೆ ಸಹಕರಿಸಬೇಕು. ಮೇಲಿರುವ ಎಲ್ಲ ವಿದ್ಯಾರ್ಥಿನಿಯರು ಕೆಳಗಡೆ ಬರಬೇಕು. ಹೆಚ್ಚು ಸಕ್ರಿಯವಾಗಿ ನಮ್ಮ ಮೂಲ ಕಾಲೇಜಿಗೋಸ್ಕರನೇ ಯೋಜನೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ದಯಮಾಡಿ ವಿದ್ಯಾರ್ಥಿನಿಯರು ಯು ಶೇಪಲ್ಲಿ ನಿಂತ್ಕೊಳ್ಬೇಕು. ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಮತ್ತು ಎ ಬಿ ಡಿವೈಎಸ್ಪಿಗಳು.
ಸೆಳೆತ ಮೀರಿ ನಿರ್ಭಾರ ಸ್ಥಿತಿಗೆ ತಲುಪಿ ಬ್ರಹ್ಮಾಂಡವನ್ನೇ ಮೇಲೆ ಹಾರಿ ನಿನ್ನ ಸೆಳೆತ ನುಡಲ್ಲಿ ಬೆಚ್ಚಗೆ ಅಡಗ ಪ್ರೇಮದೆಡೆಗೆ.
ಸ್ಟೂಡೆಂಟ್ಸ್ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಹೌದು ಮ್ಯಾಮ್, ನಾವು ಯಾವಾಗಲೂ.
Shivamoggaದಲ್ಲಿ ಈ ಹಿಂದೆ ಓಬವ್ವ ಪಡೆ ಅಂತ ಇತ್ತು. ಆ ಓಬವ್ವ ಪಡೆಗೆ ಇದೀಗ ಮರುನಾಮಕರಣವನ್ನ ಮಾಡಿ ಚೆನ್ನಮ್ಮ ಪಡೆ ಅಂತ ಅಸ್ತಿತ್ವಕ್ಕೆ ತರಲಾಗಿದೆ. ಅಷ್ಟಕ್ಕೂ ಓಬವ್ವ ಪಡೆ ಕೂಡ ಮಹಿಳೆಯರನ್ನ ಹೊಂದಿತ್ತು, ಮಹಿಳಾ ಸಿಬ್ಬಂದಿಗಳನ್ನ ಹೊಂದಿತ್ತು. ಆ ಮಹಿಳಾ ಸಿಬ್ಬಂದಿಗಳು shivamogga ನಗರದ ಸುತ್ತಮುತ್ತಲಿನ ಕಾಲೇಜುಗಳ ಸುತ್ತಮುತ್ತ ಓಡಾಡ್ತಾ ಯಾರಾದ್ರೂ ಮಹಿಳೆಯರಿಗೆ ತೊಂದರೆ ಕೊಡುವಂತವ್ರು ಇದ್ರೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ತಾ ಇದ್ರು. ಆದ್ರೆ ಕೆಲವು ವರ್ಷಗಳ ಕಾಲ ಅದನ್ನ ಸ್ಥಗಿತ ಮಾಡಲಾಗಿತ್ತು. ಇದೀಗ ಮತ್ತೆ ಕಿತ್ತೂರು ರಾಣಿ ಚೆನ್ನಮ್ಮ ಪಡೆ ಅಂತ ಪಡೆ ಅಂತ ಅದನ್ನ ಮರುನಾಮಕರಣವನ್ನ ಮಾಡಿ ಮತ್ತೆ ಅದನ್ನ ಪುನಾರಂಭ ಮಾಡಲಾಗ್ತಾ ಇದೆ. ಇವತ್ತು Shivamoggaದಲ್ಲಿ ಎಸ್ ಪಿ ಮಿಥುನ್ ಕುಮಾರ್ ಅವರು ಈ ಪಡೆಗೆ ಮರುಚಾಲನೆಯನ್ನ ನೀಡಿದ್ರು. ಇನ್ನು ಈ ಒಂದು ಅಂದ್ರೆ ಒನಕೆ ಓಬವ್ವ ಪಡೆ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇತ್ತು, ಅದೇ ರೀತಿಯಾಗಿ ಚೆನ್ನಮ್ಮ ಪಡೆ ಕೂಡ ಕಾಲೇಜುಗಳ ಸುತ್ತಮುತ್ತ, Shivamoggaದ ಸುತ್ತಮುತ್ತ ಕಾಲೇಜು ವಿದ್ಯಾರ್ಥಿನಿಯರು, ಮಹಿಳೆಯರು ತೆರಳುವಂತ ಸಂದರ್ಭದಲ್ಲಿ ಅವರಿಗೆ ರಕ್ಷಣೆ ಕೊಡುವ ಕೆಲಸವನ್ನ ಮಾಡಲಿದೆ. ಇನ್ನು ವಿದ್ಯಾರ್ಥಿಗಳು ಕೂಡ ತಮ್ಗೆ ಯಾರಾದ್ರೂ ತೊಂದರೆ ಕೊಡ್ತಾ ಇದ್ದಾರೆ ಅಂದ್ರೆ ಈ ಪಡೆಗೆ ಯಾವುದೇ ಭಯವಿಲ್ಲದೆ ಮೌಖಿಕವಾಗಿ ತಮ್ಮ ದೂರನ್ನ ಕೊಡಬಹುದಾಗಿದೆ.
ತರಬೇತಿ ತಂಡ ಹಾಗೂ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಈಗ ಚೆನ್ನಮ್ಮ ಪಡೆ ವಾಹನಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಶ್ರೀಯುತ ಮಿಥುನ್ ಕುಮಾರ್ ಸರ್ ಅವರು ಸಹ ಉಪಸ್ಥಿತಿಯಿದ್ದಾರೆ. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಎಚ್ ಎಸ್ ನಾಗಭೂಷಣ್ ಸಮಕ್ಷಮ ಇಂದು shivamogga ಜಿಲ್ಲೆಯ ಚೆನ್ನಮ್ಮ ಪಡೆ ಉದ್ಘಾಟನೆ ಆಗ್ತಾ ಇದೆ. ಇದು ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಲಿ ಅಂತ ಹೇಳಿ ಆಶಯವನ್ನು ವ್ಯಕ್ತಪಡಿಸುತ್ತಾ ಶುಭ ಕೋರ್ತಾ ಇದ್ದೇವೆ. ವಿದ್ಯಾರ್ಥಿನಿಯರು ಜೋರಾದ ಚಪ್ಪಾಳೆಯೊಂದಿಗೆ ಸಹಕರಿಸಬೇಕು.